PCOSಗೆ ಇವಾಗ ನೋಡ್ತೀವಿ, ಎಷ್ಟು ಟೆನ್ಷನ್ಗಳು ತಗೊಳ್ತೀವಿ, ಎಷ್ಟೆಷ್ಟೋ ಅವರ್ಸ್ ಅಲ್ಲಿ ಯಾವ್ಯಾವ್ದೋ ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತೀವಿ, ಎಲ್ಲ ಆಗುತ್ತೆ. ಟೆನ್ಷನ್ ಅನ್ನೋದು ಪಾರ್ಟ್ ಆಫ್ ಲೈಫ್ ಆಗ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ಸ್ಟ್ರೆಸ್ ಕೂಡ ಏನಾದ್ರೂ ಇದ್ರ ಮೇಲೆ ಇನ್ಫ್ಲುಯೆನ್ಸ್ ಮಾಡುತ್ತಾ? ಅದಕ್ಕೋಸ್ಕರನೂ PCOS ಆಗತ್ತಾ?
ನಂಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಮಾಡುತ್ತೆ, ಮತ್ತೆ ಫುಡ್ ಕ್ರೇವಿಂಗ್ಸ್ ಜಾಸ್ತಿ ಕೊಡುತ್ತೆ. ಅದು ಸ್ವೀಟ್ ಆದ್ರೂ ಆಗಿರ್ಬೋದು, ಖಾರದ್ದಾದ್ರೂ ಆಗಿರ್ಬೋದು, ಸಾಲ್ಟ್ದಾದ್ರೂ ಆಗಿರ್ಬೋದು, ಹೇಗಾದ್ರೂ ಅಷ್ಟೇ.
ಹ್ಮ್ ಹ್ಮ್
ಇದರಿಂದ ಬಿಂಜ್ ಈಟ್ ಮಾಡ್ತೀವಿ, ತುಂಬಾ ನಿದ್ದೆ ಮಾಡ್ತೀವಿ, ಎನರ್ಜಿ ಸರಿ ಹೋಗೋದಿಲ್ಲ, ನಿದ್ದೆ ಸರಿ ಹೋಗೋದಿಲ್ಲ.
ಹ್ಮ್
ನಿದ್ದೆ ಸರಿ ಹೋಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಎಂಟೈರ್ ಮೂಡ್ ಹಾಳಾಗುತ್ತೆ.
ಹೌದು.
ಆ ಮೂಡ್ ಹಾಳಾಗಿರೋದ್ರದ್ದು ಸೈಡ್ ಎಫೆಕ್ಟ್ ಏನು? ಡಿಸ್ಟರ್ಬೆನ್ಸಸ್.
ಹಾಗಿದ್ರೆ ನಾವು ಗಂಡಸರಿಗೆ ಒಂದು ಕಾಷನ್ ಕೊಡಬೇಕು, ನಿಮ್ ಹೆಂಡತಿ ಏನಾದ್ರು ಕಿರಿಕಿರಿ ಮಾಡ್ತಿದ್ದಾರೆ ಅಂದ್ರೆ it may be because of this hormonal issues, ಸುಮ್ಮನೆ don't complain about her ಅಂತ.
Definitely don't complain.
ಹ್ಮ್ ಹ್ಮ್
ಕೆಲವೊಬ್ರು ವೆಯ್ಟ್ ಲಾಸ್ ಆಗ್ತಾರೆ, ಕೆಲವೊಬ್ರು ವೆಯ್ಟ್ ಗೇನ್ ಆಗ್ತಾರೆ. ಆಗ ಹೆಂಗ್ ವೆಯ್ಟ್ ಗೇನ್ ಆಗ್ತಾರೆ, ಎಷ್ಟು ವೆಯ್ಟ್ ಗೇನ್ ಆಗ್ತಾರೆ, ಅದಕ್ಕೆ ಆನ್ಸರೇ ಇಲ್ಲ.
ಹ್ಮ್ ಇದು ಲೈಫ್ ಟೈಮ್ ಕಂಡೀಷನ್ ಏನಲ್ಲ, ರಿವರ್ಸ್ ಮಾಡ್ಬೋದು, ಸರಿ ಮಾಡ್ಕೊಳ್ಬೋದು. Definitely it can be reversed ಅಂತ.
ಅದು ನನ್ನ ಮನಸ್ಥಿತಿಗೆ ಬಿಟ್ಟಿದ್ದು. ನಾನು ಅಡಾಪ್ಟ್ ಮಾಡ್ಕೋತೀನಿ, ಹೊಸ ಲೈಫ್ ಸ್ಟೈಲ್ಗೆ ನಾನು ಅಡಾಪ್ಟ್ ಮಾಡ್ಕೋತೀನಿ ಅನ್ನೋ ಮನಸ್ಥಿತಿ ನನಗಿದ್ರೆ ಖಂಡಿತ ರಿವರ್ಸ್ ಮಾಡ್ಕೋಬೋದು.
ಓಕೆ.
ಕೆಲವೊಬ್ರು ಹೇಳಿದ್ರೆ ಎಷ್ಟು ಸೊಲ್ಯೂಷನ್ ಕೊಟ್ರು ಇಲ್ಲ, ನಮ್ಮ ಮನೇಲಿ ಇದೇ ಪ್ರಾಕ್ಟೀಸು, ನಾನ್ ಮುಂಚೆ ಹೀಗೆ ಮಾಡ್ತಾ ಇದ್ದೆ, ನನಗೆ ಇದೇ ತರ ಇತ್ತು ಅಂತ ಈ ತರಾನೇ ಹೋಗ್ತಾ ಇದ್ರೆ.
ಈ PCOS ಸಮಸ್ಯೆ ಇರೋರು ಕಾರ್ಬ್ಸ್ ನ ಅಂದ್ರೆ ಅಥವಾ ಕಾರ್ಬೋಹೈಡ್ರೇಟ್ ನ ಕಂಪ್ಲೀಟ್ ಆಗಿ ತಗೊಳ್ಬಾರ್ದು, ಸರಿ ಹೋಗ್ಬೇಕು ಅಂದ್ರೆ ಅನ್ನುವಂಥದ್ದು ಕೂಡ ಮಾತು ಕೇಳಿದೀವಿ ನಾವು. Is that true?
See again, <laughs> ನಂಗೆ ಗೊತ್ತಿಲ್ಲ ಯಾಕೆ ನೀವು ಪ್ರತಿ ಸಲ ಮಿತ್ ತರಾನೇ ಕೇಳ್ತೀರಾ ಅಥವಾ ಮಿತ್ತೆ ಜಾಸ್ತಿ ಆಗ್ಬಿಟ್ಟಿದೆ ಅನ್ನೋದಕ್ಕೆ.
Of course. ಇವಾಗ ನಾವು ಯಾರಿಗೆ ಏನ್ ಸಮಸ್ಯೆ ಇದೆ, ಏನ್ ತಿಳ್ಕೊಬೇಕು ಅವರು ಅಂತ ನೋಡಿದ್ರೆ this is what they are. ಇದೇ ಒಂದು ರಾಂಗ್ ಇನ್ಫಾರ್ಮೇಶನ್ ತಲೆಯಲ್ಲಿ ತುಂಬಿದೆ. I am just representing my audience.
See, ಏನಾಗುತ್ತೆ ಗೊತ್ತಾ, ಕಾರ್ಬೋಹೈಡ್ರೇಟ್ಸ್ ತಿನ್ನೋದೇ ತಪ್ಪು ಅಂದ್ರೆ ನಾವು ಬದುಕಿರೋಕ್ಕೆ ಆಗಲ್ಲ. ಸೊ ನನ್ನ ಬ್ರೈನ್ ಕೆಲಸ ಮಾಡಬೇಕು ಅಂದ್ರೆ 1% ಅಥವಾ there is some percentage of carbohydrate that I have to give.
ಹೌದು ಹೌದು.
Okay, ಈಗ ಶುಗರ್ನ ಕೂಡ ನಾನು ಕೊಡಲೇಬೇಕು, because our Indian body is made that way.
ಹ್ಮ್ ಹ್ಮ್ ಹ್ಮ್
ನಾವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬ್ರೈನ್ ಫಂಕ್ಷನಿಂಗ್ ಕೂಡ ಆಗೋದಿಲ್ಲ ಸರಿಗೆ. ಸೊ ಕಾರ್ಬೋಹೈಡ್ರೇಟ್ ಅಲ್ಲಿ ಮತ್ತೆ ಟೈಪ್ಸ್ ಆಫ್ ಕಾರ್ಬೋಹೈಡ್ರೇಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಏನಂತಾರೆ, low glycemic carbohydrate, high glycemic, medium glycemic, ತುಂಬ ಸುಮಾರು ಟೈಪ್ಸ್ ಆಫ್ ಕಾರ್ಬೋಹೈಡ್ರೇಟ್ ಇದೆ.
ಓಕೆ.
ಅದರಲ್ಲಿ ಲೋ ಗ್ಲೈಸಮಿಕ್ ಫುಡ್ನ ಖಂಡಿತ ಕೊಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ಇದೆಲ್ಲ ತುಂಬಾ ಕಾಂಪ್ಲೆಕ್ಸ್ ಅನ್ನಿಸ್ಬಿಡುತ್ತೆ ಜನಕ್ಕೆ ಕೇಳಿಸ್ಕೊಂಡಾಗ, ಇದೇನಿದೆ ಇದೆಲ್ಲ ಹೆಂಗ್ ಗೊತ್ತಾಗುತ್ತೆ ನಮಗೆ ಅಂತ.
ಹ್ಮ್ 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 ಹೌದು ಹೌದು
ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಏನು, ನಮ್ಗೆ ರಾಗಿ ಇದೆ, ಅಕ್ಕಿನಲ್ಲೂ ಕೂಡ ಇವಾಗ ಬ್ರೌನ್ ರೈಸ್ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಏನ್ ಹೇಳ್ತಾರೆ, ಬ್ರೌನ್ ರೈಸ್ ತಿಂದ್ರೆ ನಂಗೇನು ಆಗಲ್ಲ, ರೆಡ್ ರೈಸ್ ತಿಂದ್ರೆ ನಂಗೇನು ಆಗೋದಿಲ್ಲ.
ಹೌದು ಹೌದು. ಹ್ಮ್ ಅಥವಾ ಅನ್ಪಾಲಿಶ್ಡ್ ಹೇಳ್ಬೇಕು ಅಂದ್ರೆ.
ಅನ್ಪಾಲಿಶ್ಡ್ ರೈಸ್ ಅಂತ ಏನ್ ಬಂದಿದೆ ಅದು ಕೂಡ. ಸೊ ರಾಗಿ, ಅಕ್ಕಿ ಮತ್ತೆ ಗೋಧಿ, ಜೋಳ ಇದೆಲ್ಲದು ನಮ್ ಸುತ್ತಮುತ್ತ ಇರುವಂತ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್.
ಜೋಳ.
ಇನ್ನ ಸಿಂಪ್ಲಿಫೈ ಮಾಡ್ಬೇಕು ಅಂದ್ರೆ ಈಗ ರಾಗಿ ಮುದ್ದೆ ತಿಂದ್ಮೇಲೆ ನಿಮ್ಗೆ ಹೊಟ್ಟೆ ಬೇಗ ಹಸಿಯುತ್ತಾ?
ನ್ಯಾಚುರಲಿ ಇಲ್ಲ.
ಆಯ್ತಾ? ಜೋಳದ ರೊಟ್ಟಿ ತಿಂದ್ಮೇಲೆ ಹೊಟ್ಟೆ ಬೇಗ ಹಸಿಯುತ್ತಾ?
ಸೊ ಈ ಥರ ನಿಮಗೆ ತಿಂದ ಮೇಲೆ ಸ್ವಲ್ಪ ಹೊಟ್ಟೆ ತುಂಬಬೇಕು, ಬೇಗ ಹಸಿವಾಗಬಾರ್ದು.
ಓಕೆ.
ಬೇಗ ಹಸಿವಾಗ್ತಾ ಇದೆ ಅಂದ್ರೆ ಅದು ಸಿಂಪಲ್ ಕಾರ್ಬೋಹೈಡ್ರೇಟ್. ಅಂಡ್ ನಿನ್ನ ಪ್ಲೇಟ್ನ ನೀನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿಲ್ಲ ಅಂತ. ಸೊ ಬ್ಯಾಲೆನ್ಸ್ಡ್ ಫುಡ್ ಜೊತೆಗೆ ನಾನೊಂದು ಸ್ವಲ್ಪ ಕಾರ್ಬೋಹೈಡ್ರೇಟ್ ಇನ್ಕ್ಲೂಡ್ ಮಾಡ್ಕೋತಿದ್ದೀನಿ ಅಂದ್ರೆ ಖಂಡಿತ ತಪ್ಪೇನೂ ಇಲ್ಲ.
Okay, same way dairy products ನ ತಿನ್ನೋದ್ರಿಂದ ಏನಾದ್ರು ಹಾರ್ಮ್ ಆಗುತ್ತಾ ಅಥವಾ ಏನಾದ್ರು ಅವಾಯ್ಡ್ ಮಾಡ್ಬೇಕಾ ಬೇಡವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸಿ, ಅದು ಕೂಡ ಮಿತ್ತೇನೆ. ಈಗ ಕೆಲವೊಬ್ಬರಿಗೆ ಇಂಟಾಲರೆನ್ಸ್ ಇರುತ್ತೆ, ಅಲರ್ಜಿ ಅಲ್ಲ, ಇಂಟಾಲರೆನ್ಸ್ ಅಂದ್ರೆ ಏನೋ ತಿಂದಾಗ ಸ್ವಲ್ಪ ನಂಗೆ ಬ್ಲೋಟ್ ಆಗ್ತಾ ಇದೆ, ಹೊಟ್ಟೆ ಉಬ್ಬರ್ಸ್ಕೊಂಡಂಗೆ ಅನ್ನಿಸ್ತಾ ಇದೆ, ಮೋಷನ್ ಅಲ್ಲಿ ಯಾಕೋ ಸಮಸ್ಯೆ ಆಗ್ತಾ ಇದೆ, ತಲೆ ತುಂಬಾ ನೋವ್ತಾ ಇದೆ, ಇದೆಲ್ಲ ಇಂಟಾಲರೆನ್ಸ್ ಸಿಂಪ್ಟಮ್ಸ್.
Right. Okay. Right.
ಆಯ್ತಾ? ಸೊ ಅಂತವರಿಗೆ ಅವಾಯ್ಡ್ ಮಾಡಿಸ್ತೀವಿ. ಕೆಲವೊಬ್ರಿಗೆ ಅದೆಲ್ಲ ಏನೂ ಆಗೋದಿಲ್ಲ. ಸೊ ಅಂತವ್ರಿಗೆ it's okay, include ಮಾಡ್ಕೋಬಹುದು. ಅದಕ್ಕೆ ಹೇಳೋದು ಪರ್ಸನಲೈಸ್ ಮಾಡ್ಕೊಳ್ಳಿ ನ್ಯೂಟ್ರಿಷನ್ನ. It cannot be generic.
Right.
ರೂಪಂಗ್ work ಆಗಿದ್ ಮೇಘಂಗ್ ವರ್ಕ್ ಆಗಲ್ಲ. ರೂಪಂಗೆ ಪನ್ನೀರ್ ವರ್ಕ್ ಆಗುತ್ತೆ, ಮೇಘಂಗ್ ಪನ್ನೀರ್ ಇಷ್ಟನೇ ಇಲ್ಲ.
Hmm hmm hmm
ಸೊ ಹೇಗೆ ನಾವಿಬ್ರು ಈಗ ಪನ್ನೀರ್ ತಗೋ ಅಂತ ಯಾರೋ ಹೇಳ್ತಾರೆ, ನಾವಿಬ್ರು ಪನ್ನೀರ್ ತಗೊಳಕ್ ಹೋಗ್ತೀವಿ ಅಂದ್ರೆ ನಂಗೆ ಇಷ್ಟ ಆಗ್ತಾ ಇಲ್ಲ, ನಂಗೆ ಕೆಲಸ ಮಾಡಲ್ಲ paneer.
Right.
Right?
So it is very individualistic ಅದು.
Very individualistic. It's like how you diagnose something and take medicine, prescribe ಮಾಡಿರೋ ಮೆಡಿಸನ್ ಮಾತ್ರ ತಗೋತೀಯಾ. Food is the same way. Diagnose ಮಾಡಿ ಅದಕ್ಕೆ ಕರೆಕ್ಟಾಗಿ ಪರ್ಸನಲೈಸ್ ಮಾಡಿಲ್ಲ ಅಂತ ಹೇಳಿದ್ರೆ then you are put into that pit where you are compulsory taking medicines.
ಆ ಸ್ಟೇಜಿಗೆ ಹೋಗೋಕ್ ಮುಂಚೆ ಎಚ್ಚೆತ್ಕೊಳ್ಬೇಕು. But in this process PCOSಗೆ ಇವಾಗ ನೋಡ್ತೀವಿ ಎಷ್ಟು ಟೆನ್ಷನ್ಗಳು ತಗೊಳ್ತೀವಿ, ಎಷ್ಟೆಷ್ಟೋ ಅವರ್ಸ್ ಅಲ್ಲಿ ಯಾವ್ಯಾವ್ದೋ ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತೀವಿ, ಎಲ್ಲ ಆಗುತ್ತೆ. ಟೆನ್ಷನ್ ಅನ್ನೋದು ಪಾರ್ಟ್ ಆಫ್ ಲೈಫ್ ಆಗ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ಸ್ಟ್ರೆಸ್ ಕೂಡ ಏನಾದ್ರೂ ಇದ್ರ ಮೇಲೆ ಇನ್ಫ್ಲುಯೆನ್ಸ್ ಮಾಡುತ್ತಾ? ಅದಕ್ಕೋಸ್ಕರನೂ PCOS ಆಗುತ್ತಾ?
ಡೆಫಿನೆಟ್ಲಿ ಮಾಡುತ್ತೆ.
ಓಕೆ.
ಸೊ ಯಾಕೆ ಸ್ಟ್ರೆಸ್ ಅಫೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸಾಲ್ ಏನಿರುತ್ತೆ, ಕಾರ್ಟಿಸಾಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ನಂಗೆ ಗೊತ್ತಾಗೋದೇ ಇಲ್ಲ.
ರೈಟ್.
ನನಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಮಾಡುತ್ತೆ, ಮತ್ತೆ ಫುಡ್ ಕ್ರೇವಿಂಗ್ಸ್ ಜಾಸ್ತಿ ಕೊಡುತ್ತೆ. ಅದು ಸ್ವೀಟ್ ಆದ್ರೂ ಆಗಿರ್ಬೋದು, ಖಾರದ್ದಾದ್ರೂ ಆಗಿರ್ಬೋದು, ಸಾಲ್ಟ್ದಾದ್ರೂ ಆಗಿರ್ಬೋದು, ಹೇಗಾದ್ರೂ ಅಷ್ಟೇ. ಇದು ನಾನ್ ಕೇಳ್ತಾ ಇರೋದಲ್ಲ, ನನ್ನ ಬಾಡಿನಲ್ಲಿ ಪ್ರೊಡ್ಯೂಸ್ ಆಗೋ ಕಾರ್ಟಿಸಾಲ್ ಕೇಳ್ತಾ ಇರೋದು.
ಓಕೆ.
ಹಾರ್ಮೋನ್, ಆ ಸ್ಟ್ರೆಸ್ ಹಾರ್ಮೋನ್ ಇದನ್ನೆಲ್ಲ ನನಗೆ ಮಾಡಿಸ್ತಾ ಇರೋದು. ಸೊ ಇದರಿಂದ ಬಿಂಜ್ ಈಟ್ ಮಾಡ್ತೀವಿ, ತುಂಬಾ ನಿದ್ದೆ ಮಾಡ್ತೀವಿ, ಎನರ್ಜಿ ಸರಿ ಹೋಗೋದಿಲ್ಲ, ನಿದ್ದೆ ಸರಿ ಹೋಗೋದಿಲ್ಲ. ನಿದ್ದೆ ಸರಿ ಹೋಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಎಂಟೈರ್ ಮೂಡ್ ಹಾಳಾಗುತ್ತೆ.
ಹೌದು ಹೌದು.
ಆ ಮೂಡ್ ಹಾಳಾಗಿರೋದ್ರದ್ದು ಸೈಡ್ ಎಫೆಕ್ಟ್ ಏನು, ಡಿಸ್ಟರ್ಬೆನ್ಸಸ್ಸು, ಏನೋ ಜಗಳಗಳು, ಕಿಚ್ಪಿಚ್ಚು, ಇದೆಲ್ಲ. See, this is not because ಆ ಹೆಣ್ಣು ಹೋಗಿ ಜಗಳ ಮಾಡ್ಬೇಕನ್ನೋದು ಇದ್ದೇ ಇರಲ್ಲ. ಅವಳಿಗೆ ಒಳಗಡೆ ಹಾರ್ಮೋನ್ ಏನೋ ಸರಿ ಮಾಡಿರಲ್ಲ ಕೆಲಸ, ಅದರದ್ದು ಸೈಡ್ ಎಫೆಕ್ಟಿಗೆ ಅವಳು ಹಂಗೆ ಆಗ್ತಾ ಇರ್ತಾಳೆ.
ಓಕೆ.
ಅವಳಿಗೆ ತುಂಬಾ ಅಳು ಬರುತ್ತೆ, ತುಂಬಾ ಕೋಪ ಬರುತ್ತೆ, ತುಂಬಾ ಅದನ್ನ ಹೆಂಗ್ ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ.
ಆಕ್ಚುಲಿ ಅದನ್ನ PMS ಅಂತ ಕೂಡ ಕರೀತಾರೆ. Is that the same?
ಹೌದು, PMS is something different.
Okay.
PMS during menstrual cycle ನಾನು ಹೇಳ್ತಾ ಇರೋದು.
ಹಾ ಹಾ ಹಾ.
ಇದೆಲ್ಲ ನಾನೇನು ಹೇಳ್ದೆ, ಇದು this happens even when cortisol levels ಜಾಸ್ತಿ ಆದಾಗ ಬಾಡಿನಲ್ಲಿ, ಅಂದ್ರೆ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆದಾಗ ಕೂಡ ಇದೆಲ್ಲ ಆಗ್ತಾ ಇರುತ್ತೆ.
ಹಾಗಿದ್ರೆ ನಾವು ಗಂಡಸರಿಗೆ ಒಂದು ಕಾಷನ್ ಕೊಡಬೇಕು, ನಿಮ್ ಹೆಂಡತಿ ಏನಾದ್ರು ಕಿರಿಕಿರಿ ಮಾಡ್ತಿದ್ದಾರೆ ಅಂದ್ರೆ it may be because of this hormonal issues, ಸುಮ್ಮನೆ don't complain about her ಅಂತ.
Definitely don't complain. ಅರ್ಥ ಮಾಡ್ಕೊಳ್ಳಿ ಕೂತ್ಕೊಂಡು, ಅವಳಿಗೆ ಏನ್ ಆಗ್ತಾ ಇದೆ, ಅದ್ರದ್ದು ಪ್ರಾಬ್ಲಮ್ ರೂಟ್ ಕಾಸ್ನ ಅರ್ಥ ಮಾಡ್ಕೊಳ್ಳಿ ಕೂತ್ಕೊಂಡು. ಗಂಡ ಹೆಂಡತಿ ಒಂದ್ 5 ನಿಮಿಷ ಜೊತೆ ಕೂತ್ಕೊಂಡು ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂತ ಡಿಸ್ಕಸ್ ಮಾಡೋದ್ರಲ್ಲಿ ಖಂಡಿತ ತಪ್ಪೇನಿಲ್ಲ ಅಥವಾ ಮುಜುಗರನೂ ಏನೂ ಇಲ್ಲ.
ಹ್ಮ್ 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 ರೈಟ್ ರೈಟ್ ಹೌದು ಹೌದು, this is nature.
ಇದನ್ನ ಡಿಸ್ಕಸ್ ಮಾಡ್ಬೇಕು ಅವರು. ಹಾ, ಸೊ ಯಾಕೆ ಈ ತರ ಆಗ್ತಾ ಇದೆ?
ಹೌದು.
ಈಗ ನಿನ್ಗೇನಾದ್ರೂ ಪೀರಿಯಡ್ಸ್ ಅಲ್ಲಿ ಸಮಸ್ಯೆ ಆಗ್ತಾ ಇದೆಯಾ, ಅಥವಾ ನಿನ್ಗೆ ಇದೆಲ್ಲ ಆಗ್ತಾ ಇರೋದು because ನಿಂಗೆ ನಿದ್ದೆ ಸಾಕಾಗ್ಲಿಲ್ಲ ಅಂತನಾ, ಅಥವಾ ಮನೇಲಿ ಏನೋ ಪ್ರೆಷರ್ ಆಗ್ತಿರೋದಕ್ಕೆ ಅಂತನಾ, ಇದಕ್ಕೆ ಏನು ಸೊಲ್ಯೂಷನ್ ಹುಡುಕ್ಬೇಕು, ಹೆಂಗೆ ಸೊಲ್ಯೂಷನ್ ಹುಡುಕ್ಬೇಕು ಅಂತ. See, that one support for a female matters the most.
Stress ಇಂದ PCOS ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ರಿ. ಅದೇ ಸ್ಟ್ರೆಸ್ ವೆಯ್ಟ್ ಗೇನ್ಗೂ ಕೂಡ ಕಾರಣ ಆಗ್ಬೋದು. ಬಟ್ PCOS ಇದ್ದವ್ರಿಗೆ ವೆಯ್ಟ್ ಗೇನ್ ಆಗೋದು is it so common? ಎಲ್ರಿಗೂ ಹಾಗೆ ಆಗುತ್ತಾ?
See, ನಾನು ಹೇಳ್ತಾ ಇದ್ನಲ್ಲ, ಈಗ ಸ್ಟ್ರೆಸ್ ಇಂದ ಏನಾಗುತ್ತೆ, ಈಗ ಬಿಂಜ್ ಈಟ್ ಮಾಡ್ತಾರೆ ಅಥವಾ ನಿದ್ದೆ ಸರಿ ಹೋಗಿರಲ್ಲ, ಏನೇನೋ ಅದ್ರದ್ದು ಸೆಟ್ ಆಫ್ ಕಾನ್ಸಿಕ್ವೆನ್ಸಸ್ ಡಿಸ್ಕಸ್ ಮಾಡ್ತಿದ್ವಿ ಅಲ್ವಾ?
ಹ್ಮ್ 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 ಹೌದು ಹೌದು.
ಸೊ ಇದೆಲ್ಲ ಆದಾಗ ತಾನೇ ವೆಯ್ಟ್ ಗೇನ್ ಆಗೋದು.
ಹ್ಮ್
ಈಗ ನಾನು ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ತಿನ್ಬೇಕು, ಬ್ಯಾಲೆನ್ಸ್ಡ್ ಆಗಿ ಫುಡ್ ತಿನ್ಬೇಕು, ನೀರು ಕುಡಿತಾ ಇರಬೇಕು ಚೆನ್ನಾಗೆ, ಇದೆಲ್ಲ ನನಗೆ ಸೊಲ್ಯೂಷನ್ಸ್ ಪಾರ್ಟ್ ಆಯಿತು ಅಂತ ಹೇಳಿದ್ರೆ, ಪ್ರಾಬ್ಲಮ್ ಪಾರ್ಟಲ್ಲಿ ನಾನು ತುಂಬ ತಿಂತಾ ಇದ್ದೀನಿ, ತುಂಬ ರೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ನಿದ್ದೆ ಸರಿ ಹೋಗ್ತಿಲ್ಲ ಅಂದರೆ ಬಾಡಿಗೆ ರೆಸ್ಟ್ ಸಿಗ್ತಾ ಇಲ್ಲ. ಸೊ ಅದ್ರದ್ದು ಮೆಟಬಾಲಿಸಮ್ ಅಲ್ಲಿ ಏನೋ ಒಂದು ಇಂಟರಪ್ಷನ್ ಇರುತ್ತೆ, ಅಂದರೆ ಒಂದು ಸ್ಟಾಪ್ ಅನ್ನೋ ಥರ ಇರುತ್ತೆ.
ಹ್ಮ್ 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 ಹ್ಮ್
ಆಗ ವೆರಿ ಕಾಮನ್ ಅಲ್ವಾ ವೆಯ್ಟ್ ಗೇನ್ ಆಗೋದು.
ಹ್ಮ್ ಹ್ಮ್
ಕೆಲವೊಬ್ರು ವೆಯ್ಟ್ ಲಾಸ್ ಆಗ್ತಾರೆ, ಕೆಲವೊಬ್ರು ವೆಯ್ಟ್ ಗೇನ್ ಆಗ್ತಾರೆ. ಆಗ ಹೆಂಗ್ ವೆಯ್ಟ್ ಗೇನ್ ಆಗ್ತಾರೆ, ಎಷ್ಟು ವೆಯ್ಟ್ ಗೇನ್ ಆಗ್ತಾರೆ, ಅದಕ್ಕೆ ಆನ್ಸರೇ ಇಲ್ಲ.
ಹ್ಮ್ ರೈಟ್.
ಕೆಲವೊಬ್ರು 10 kgs, 12 kgs, 15 kgs ಅಂತ ಗೇನ್ ಆಗ್ಬಿಡ್ತಾರೆ.
ಹ್ಮ್
ಕೆಲವೊಬ್ರು ವೆಯ್ಟ್ ಲಾಸ್ ಆಗುವಾಗ ಸಡನ್ ಆಗಿ ಒಂದು 5 kg weight loss ಆಗ್ಬಿಡ್ತಾರೆ. ಗೊತ್ತಾಗೋದೇ ಇಲ್ಲ ನಮಗೆ ಅದು is it because of anything inside the body ಅನ್ನೋದು ಗೊತ್ತಾಗೋದೇ ಇಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾ ಹೇಳೋದು, ರೂಟ್ ಕಾಸ್ ಇಂದ ಸೊಲ್ಯೂಷನ್ ತಗೊಳ್ಳಿ. ಏನೇ ಸೊಲ್ಯೂಷನ್ ಆದ್ರೂ ಪರವಾಗಿಲ್ಲ, ರೂಟ್ ಕಾಸ್ ಇಂದ ಕಾನ್ಸಂಟ್ರೇಟ್ ಮಾಡಿ. ಅದು ಸ್ವಲ್ಪ ನಿಧಾನ ಆದ್ರೂ ಕಂಪ್ಲೀಟ್ ಅದು ಒಂದು ಫುಲ್ ಸ್ಟಾಪ್ ತರ ಸೊಲ್ಯೂಷನ್ ಸಿಗುತ್ತೆ ನಿಮ್ಗೆ.
ವಾವ್ ವಾವ್. ಸೊ ಇದು ಲೈಫ್ ಟೈಮ್ ಕಂಡೀಷನ್ ಏನಲ್ಲ, ರಿವರ್ಸ್ ಮಾಡ್ಬೋದು, ಸರಿ ಮಾಡ್ಕೊಳ್ಬೋದು. Definitely it can be reversed ಅಂತ.
ಸಿ, ಅದು ನನ್ನ ಮನಸ್ಥಿತಿಗೆ ಬಿಟ್ಟಿದ್ದು. ನಾನು ಅಡ್ಯಾಪ್ಟ್ ಮಾಡ್ಕೋತೀನಿ, ಹೊಸ ಲೈಫ್ ಸ್ಟೈಲ್ಗೆ ನಾನು ಅಡ್ಯಾಪ್ಟ್ ಮಾಡ್ಕೋತೀನಿ ಅನ್ನೋ ಮನಸ್ಥಿತಿ ನನಗಿದ್ರೆ ಖಂಡಿತ ರಿವರ್ಸ್ ಮಾಡ್ಕೋಬೋದು.
ಹ್ಮ್ ಓಕೆ.
ಕೆಲವೊಬ್ರು ಹೇಳಿದ್ರೆ ಎಷ್ಟು ಸೊಲ್ಯೂಷನ್ ಕೊಟ್ರು ಇಲ್ಲ, ನಮ್ಮ ಮನೇಲಿ ಇದೇ ಪ್ರಾಕ್ಟೀಸು, ನಾನು ಮುಂಚೆ ಹೀಗೆ ಮಾಡ್ತಾ ಇದ್ದೆ, ನನಗೆ ಇದೇ ಥರ ಇತ್ತು ಅಂತ ಈ ಥರನೇ ಹೋಗ್ತಾ ಇದ್ರೆ ಸೊಲ್ಯೂಷನ್ ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದು ಇದು ಹೇಳ್ತೀವಲ್ಲ ಇಂಗ್ಲೀಷಲ್ಲಿ, "Don't binge on what you don't have" ಅಂತ.
Right right right.
So ಇರೋದ್ರ ಬಗ್ಗೆ ಸೊಲ್ಯೂಷನ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕು ನಾವು. ಅಡ್ಯಾಪ್ಟ್ ಮಾಡ್ಕೊಂಡ್ರೆ I don't think it is a problem for you to reverse any medical condition.
That's great. ಅದು ಖುಷಿ ಆಗುವಂತ ವಿಚಾರ ಹಂಗೆ ಹೇಳುವಂಥದ್ದು. That gives more confidence in females actual ಆಗಿ.
ಹೌದು, ಖಂಡಿತ.
ಎಸ್, ಈ PCOS ಇರುವ ಎಲ್ಲಾ ಫೀಮೇಲ್ಸ್ಗೂ ಫೇಶಿಯಲ್ ಹೇರ್ ಎಲ್ಲ ಬರುತ್ತಾ?
ಇಲ್ಲ, ಈಗ ಏನ್ ಗೊತ್ತಾ ರೂಪ, ಈಗ ನಾ ಹೇಳ್ದಂಗೆ ಆಂಡ್ರೋಜನ್ಸ್ ಅಂತ ಹೇಳದ್ನಲ್ಲ, ಮೇಲ್ ಹಾರ್ಮೋನ್ಸ್ ಅಂತ ಹೇಳದ್ನಲ್ಲ, ಫೇಶಿಯಲ್ ಹೇರ್ ಒಂದೇ ಅಲ್ಲ, ಈಗ ಬಾಡಿನಲ್ಲಿ ಹೇರ್ ಕೂಡ ಫೀಮೇಲ್ಸ್ ಜನರಲಿ ಅಷ್ಟೊಂದು ಹೇರ್ ಇರೋದಿಲ್ಲ.
ಹ್ಮ್ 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 ಹೌದು ಹೌದು ಹೌದು
ಮೆನ್ ಕಂಪೇರ್ ಮಾಡಿದ್ರೆ ಏನು ಅಷ್ಟೊಂದು ಇರೋದಿಲ್ಲ.
ತುಂಬಾ ಹೇರಿ,
ಸೊ ವಿಮೆನ್ ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ ತುಂಬಾ hair all over the body ಕೆಲವೊಂದ್ಸಲ ಜಾಸ್ತಿ ಆಗುತ್ತೆ. ಇದು ಒನ್ ಆಫ್ the science. ಒಂದ್ this is the sign ಅಂತ ಹೇಳಲ್ಲ, this is one of the signs. ಇನ್ನೊಂದು ಸೈನ್ ವೆಯ್ಟ್ ಜಾಸ್ತಿನೂ ಇರ್ಬೋದು, ಕಡಿಮೆನೂ ಆಗಿರ್ಬೋದು. ಸಡನ್ ಆಗಿ ವೆಯ್ಟ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಫಸ್ಟ್ ಡಯಾಗ್ನೈಸ್ ಮಾಡೋದು, ಇನ್ಕ್ಲೂಡಿಂಗ್ ಮೀ, ನಾನು ಹೇಳೋದು ನಿಮಗೇನಾದ್ರೂ ಪೀರಿಯಡ್ಸ್ ಅಲ್ಲಿ ಸಮಸ್ಯೆ ಇದೆಯಾ ಅಂತಾನೆ ಕೇಳೋದು. ಓಕೆ, ಆಮೇಲೆ ನಿಮ್ಗೆ ಥೈರಾಯ್ಡ್ ಹಾರ್ಮೋನ್ ಅಂದ್ರೆ ನಾವು ಏನ್ TSH T3 T4 ಹೇಳ್ತೀವಿ, ಇದನ್ನ ಕೂಡ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ. ಸೊ ಇದು ಇರಬಹುದು. ಓಕೆ, ಮೂರನೇದು it could also be irregularities in periods. ನಾನು ಹೇಳ್ತಾ ಇದ್ನಲ್ಲ, ಆ ಪೀರಿಯಡ್ ಇರ್ರೆಗ್ಯುಲಾರಿಟೀಸ್ ಅಲ್ಲಿ ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಪ್ರತಿ ತಿಂಗಳು ಟೈಮಿಗೆ ಆಗದೆ ಇರೋದು ಇನ್ಕ್ಲೂಡ್ ಆಗುತ್ತೆ, ಆಗಿ ಫ್ಲೋ ಕರೆಕ್ಟ್ ಆಗಿ ಆಗದೆ ಇರೋದು ಇನ್ಕ್ಲೂಡ್ ಆಗುತ್ತೆ, ಫ್ಲೋ ಕರೆಕ್ಟ್ ಆಗಿದ್ದು ಫ್ಲೋ ಕಲರ್ ಕೂಡ ಇಂಡಿಕೇಟ್ ಮಾಡುತ್ತೆ, ಆಮೇಲೆ ಫ್ಲೋ ಜಾಸ್ತಿ ಆಗೋದ್ರಲ್ಲೂ ಇಂಡಿಕೇಟ್ ಮಾಡುತ್ತೆ, ಆಮೇಲೆ ಬ್ಲಡ್ ಕ್ಲಾಟ್ಸ್ ಆಗೋದ್ರಲ್ಲೂ ಕೂಡ ಇನ್ಕ್ಲೂಡ್ ಮಾಡುತ್ತೆ. ಸೊ ಇದೆಲ್ಲದೂ ಸಿಂಪ್ಟಮ್ಸ್ ಏನೆ ನಾವು ಸೂಕ್ಷ್ಮವಾಗಿ ನೋಟಿಸ್ ಮಾಡ್ಕೋಬೇಕಾಗುತ್ತೆ.
ಈ PCOS ಸಮಸ್ಯೆ ಅಂದ್ರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತ ಹೇಳಿದಾಗ ಅದಕ್ಕೆ ಕಾರಣ ಓವರೀಸ್ ಅಲ್ಲಿ ಸಿಸ್ಟ್ ಫಾರ್ಮ್ ಆಗಿ ಬ್ಲಾಕೇಜ್ ಆಗುತ್ತೆ, ಹಾಗಾಗಿ ಈ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯನ ಹಾಗಿದ್ರೆ?
ಸಿ, ಇದು ಒನ್ ಆಫ್ the reasons ಇರಬಹುದು. Because of ಏನಾಗುತ್ತೆ ಸಿಸ್ಟ್ ಆದಾಗ, ಸಿಸ್ಟ್ ಅಂದ್ರೆ ಏನು, ಈಗ ನಮ್ಗೆ ಒಂದು ಗೆಡ್ಡೆ ತರ, ಒಂದು ಕಲ್ ತರನೋ ಗೆಡ್ಡೆ ತರನೋ ಏನಿರುತ್ತೆ, ಇದು ಒಳಗಡೆ ಆಗೋದು. ಅದಕ್ಕೂ ಸೈಜ್ಗಳಿರುತ್ತೆ, 2 mm, 3 mm, 15 mm, 25 mm, ಆ ಥರ ಏನೇನೋ ಸೈಜ್ಗಳಿರುತ್ತೆ. ಡಿಪೆಂಡಿಂಗ್ ಅಪಾನ್ the size ನಾವ್ ಅದಕ್ಕೆ ಡಯಾಗ್ನೈಸ್ ಮಾಡ್ತೀವಿ. ಚಿಕ್ಕ ಚಿಕ್ಕದಾಗ್ಲೇ ಇತ್ತು ಅಂತ ಹೇಳಿದ್ರೆ ಅದನ್ನ ನಾವು ಹಾಗೆ ಡಿಸಾಲ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ. ಅಂದ್ರೆ ಫುಡ್ ಅಲ್ಲಿ ಅವ್ರು ಏನೇನೆಲ್ಲ ತಗೋಬೇಕಾಗುತ್ತೆ, ಅವ್ರು ಏನೇನ್ ಪ್ರಾಕ್ಟೀಸಸ್ ಮಾಡ್ಕೋಬೇಕಾಗುತ್ತೆ, ಹಾಗೆ ಅದು ಕ್ಯೂರ್ ಆಗುತ್ತೆ. ಅಂದ್ರೆ ಕರ್ಗೋಗುತ್ತೆ, ಸಿಸ್ಟ್ ಆಚೆ ಬಂದ್ಬಿಡುತ್ತೆ. ಅಂದ್ರೆ ಈಗ ರೆಗ್ಯುಲರ್ ಆಗಿ ಮಂತ್ಲಿ ಸೈಕಲ್ ಆಗ್ತಾ ಇದೆ ಅಂದ್ರೆ ಅದು ಬಂದ್ಬಿಡುತ್ತಲ್ವ, ಎಲ್ಲ ಗಲೀಜ್ ಆಚೆ ಬಂದ್ಬಿಡುತ್ತೆ. So no problem. So ತುಂಬಾ ದೊಡ್ಡದಾಗಿದೆ ಅಂತ ಹೇಳಿದ್ರೆ ಸಿಸ್ಟ್ ಸೈಜ್ ಅಂದ್ರೆ ಅವ್ರು ಒಂದ್ ಸ್ಕ್ಯಾನಿಂಗ್ ಮಾಡಿದಾಗ ಡಾಕ್ಟರ್ ಆಗ್ಲಿ ಒಂದು ಗೈನಕಾಲಜಿಸ್ಟ್ ಬೇಸಿಕಲಿ ಅವ್ರು ಇದನ್ನ ಡಯಾಗ್ನೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ, ಸೈಜ್ ಏನು ಅದರದ್ದು ಅಂತ. ಆ ಸೈಜ್ ಬೇಸಿಸ್ ಮೇಲೆ ನಾವು ಡಿಸೈಡ್ ಮಾಡ್ಬೇಕಾಗುತ್ತೆ. ಓಕೆ, ಎಲ್ಲರಿಗೂ ಸಿಸ್ಟ್ ಆಗುತ್ತೆ ಇಲ್ಲ, ಎಲ್ಲರಿಗೂ ಏನ್ ಸಿಸ್ಟ್ ಆಗೋದಿಲ್ಲ. ಸಿಸ್ಟ್ ಆದವ್ರಿಗೆಲ್ಲ PCOS ಇರೋದು ಇಲ್ಲ.